ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಭವ್ಯ ಭಾರತದ ಭವಿಷ್ಯ ಬದಲಾಯಿಸುವ ತಾಕತ್ತು ಶಿಕ್ಷಕರಿಗಿದೆ. ಶಿರಸಿಯಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್. ಶಿಕ್ಷಕರ ಪಾದಕ್ಕೆ ಪೂಜಿಸಿ ನಮಸ್ಕರಿಸುವ ಮೂಲಕ ಶಿಕ್ಷಕರ ದಿನಾಚರಣೆ ಆಚರಿಸಿದ ಲಯನ್ಸ್ ವಿದ್ಯಾರ್ಥಿಗಳು. ಟಿಎಸ್ಎಸ್ ನೂತನ ಮಂಡಳಿಯ ಅಧ್ಯಕ್ಷರ ತಂಡಕ್ಕೆ ಮತ್ತೊಮ್ಮೆ ಹಿನ್ನಡೆ. ಸಿದ್ದಾಪುರದಲ್ಲಿ ಪ್ರಶಸ್ತಿ ವಿಜೇತ ಶಿಕ್ಷಕರಿಗೆ ಸನ್ಮಾನಿಸಿ ಹುರಿದುಂಬಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಅಯ್ಯಪ್ಪ ನಗರಕ್ಕೆ ಆಗಮನವಾಗಿರುವ ಶಿರಸಿ ಕಾ ಮಹಾರಾಜ್. ದೇಶದ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಹಿರಿದಾಗಿದೆ. ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ವಿಜೇತ ಜೋಯಿಡಾ ತಾಲೂಕಿನ ಯಮನಪ್ಪ ಹರಿಜನ್. ವೆಂಕಟರಾವ್ ನೀಲೇಕಣಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪತ್ರಿಕೋದ್ಯಮ ತರಬೇತಿ ಆರಂಭ. ಅವಧಿ ಮೀರಿದ ಮದ್ಯ ನಾಶಪಡಿಸಿದ ಅಬಕಾರಿ ಇಲಾಖೆ.
ಈ ದೇಶದ ಭವಿಷ್ಯ ಬದಲಾಯಿಸುವ ಶಕ್ತಿ ತಾಕತ್ತು ಶಿಕ್ಷಕರಿಗಿದೆ. ಅವರ ಪವಿತ್ರವಾದ ವೃತ್ತಿಯಿಂದ ಈ ಮಕ್ಕಳು ಪಾವಿತ್ರ್ಯದ ಭಾವನೆ ಹೊಂದುವಂತಾಗಲೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ ಉತ್ತಮ ಶಿಕ್ಷಕ ಪ್ರಶಸ್ತಿ ವೇಳೆ ವಿಜೇತರಿಗೆ ಸನ್ಮಾನಿಸಿ ಮಾತನಾಡಿದರು. ಡಿಡಿಪಿಐ ಬಸವರಾಜ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ವರ್ಷ ನಾಗರಿಕರು ನಮ್ಮೆಲ್ಲ ಗೌರವವೃಂದಕ್ಕೆ ಪ್ರಶಸ್ತಿಯನ್ನ ಸನ್ಮಾನವನ್ನು ನೆರವೇರಿಸಿಕೊಟ್ಟ ಮಾನ್ಯ ಶಾಸಕರಿಗೆ ಶ್ರೀ ಗಣಪತಿ ಜೋಗಿ, ಶ್ರೀಮತಿ ಸೆಲೆಸ್ಟಿನಾ ಫ್ರಾನ್ಸಿಸ್ ಬಾರ್ಬೋಜಾ, ಶ್ರೀ ಲಕ್ಷ್ಮಣ ಬಸಪ್ಪ ಹಾಸ್ಬಾವಿ. ಮಾನ್ಯ ಶಾಸಕರಿಗೆ ಹಾಗೂ ಎಲ್ಲ ಗಣ್ಯರಿಗೆ ಅಭಿನಂದನೆಗಳು ಅಭಿನಂದನೆಗಳು. ಪ್ರಶಸ್ತಿಯನ್ನ ವಿತರಿಸಿದ ಮಾನ್ಯ ಶಾಸಕರು ಹಾಗೂ ಗೌರವಾನ್ವಿತ ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ.
ರಾಷ್ಟ್ರೀಯ ಆದರ್ಶ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾದ ತಾವು ಕಳೆದ ಸಾಲಿನಲ್ಲಿ ಭಾಜನರಾಗಿರುವುದು.
ನಿಮ್ಮನ್ನ ಗೌರವಿಸ್ತಕ್ಕಂಥ ವ್ಯವಸ್ಥೆ ಸಮಾಜ ಮಾಡಬೇಕು ಅನ್ನೋ ವಿನಂತಿ ನಾನು ನಾನು ಅನೇಕ ಜನರ ವೇದಿಕೆ ಇರ್ತಕ್ಕಂಥವ್ರು ಕೂಡ ಬಹಳ ಸಂಪನ್ಮೂಲ ವ್ಯಕ್ತಿಗಳು, ಆಳವಾಗಿ ಅಧ್ಯಯನ ಇರ್ತಕ್ಕಂಥ ರಾಧಾಕೃಷ್ಣರ ರಕ್ತ ಸಂಬಂಧ ಇರ್ತಕ್ಕಂಥ ಸ್ನೇಹಿತರ ಮಾತನ್ನು ಕೂಡ ನಾವು ಕೇಳಬೇಕಾಗುತ್ತೆ. ಅನೇಕ ಹಿರಿಯರ ಚಿಂತಕರ ಮಾತನ್ನು ಕೂಡ ಕೇಳಬೇಕಾಗುತ್ತೆ. ಆದರೆ ಒಂದು ಎರಡು ವಿಚಾರವನ್ನು ಮಾತ್ರ ಮಾತು ಚಿಂತನೆಗಳು ಅವರ ಬಡ ಕುಟುಂಬದಿಂದ ಹುಟ್ಟಿ ಬೆಳೆದು ಶಿಕ್ಷಣ ಕೂಡ ಕಲಿತಕ್ಕಂಥ ವ್ಯವಸ್ಥೆ ಅವರಿಲ್ಲ. ತಂದೆ ತಾಯಿ ಬಡವರಾಗಿದ್ದು ಕೂಡ ನನ್ನ ಮಗ ಕಲಿಬೇಕು ಮಾಡಬೇಕು ಆಸೆ ಒಂದ್ ಕಡೆ ಆದರೆ, ಇವರು ಪ್ರೈಮರಿ ಶಿಕ್ಷಣವನ್ನ ಕಲಿಯುವ ಮುಖಾಂತರ ಎಷ್ಟೇ ಕಷ್ಟ ಬಂದು ಏನೇ ಆದ್ರೂ ಕೂಡ ಛಲವನ್ನು ಬಿಡದೆ ಎಲ್ಲ ಶಿಕ್ಷಣವನ್ನ ಪೂರೈಸಿ ಉನ್ನತ ಶಿಕ್ಷಣವನ್ನ ಪೂರೈಸುವ ಮುಖಾಂತರ ಹಲವಾರು ಶಾಲಾ ಕಾಲೇಜಿನಲ್ಲಿ ಶಿಕ್ಷ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿರುವಂತಹದ್ದು, ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿರುವಂತಹದ್ದು, ಈ ರಾಷ್ಟ್ರದ ಉಪರಾಷ್ಟ್ರಪತಿಯಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಅವರು ಒಂದು ಮಾತನ್ನ ನಾನು ಉಪರಾಷ್ಟ್ರಪತಿಯಾಗಿ ಮೈಸೂರಿನ ಪ್ರಯಾಣ ಮಾಡಿ ರೈಲ್ವೆ ಸ್ಟೇಷನ್ಗೆ ಹೋಗಬೇಕಿತ್ತು. ಆ ಸಂದರ್ಭದಲ್ಲಿ ಅವರ ಮೆರವಣಿಗೆ ಮುಖಾಂತರ ರೈಲ್ವೆ ಸ್ಟೇಷನ್ಗೆ ಹೋಗಿರ್ತಕ್ಕಂಥ ಸಂದರ್ಭ ಆಯಿತು. ಆದರೆ ಕುದುರೆಯ ಒಂದು ಗಾಡಿ, ಆ ಕುದುರೆಯ ಗಾಡಿಯಲ್ಲಿ ಒಯ್ಬೇಕಾದ್ರೆ ಕುದುರೆಯನ್ನ ಕಟ್ಕೊಂಡು ಹೋಗ್ಬೇಕು ಒಯ್ತಕ್ಕಂಥದ್ದು ಸಹಜ ಆಗಿತ್ತು. ಆದರೆ ಅಲ್ಲಿಯ ವಿದ್ಯಾ ವಿದ್ಯಾರ್ಥಿಗಳು, ಅಭಿಮಾನಿಗಳು ಎಲ್ಲರೂ ಸೇರಿ ಅವರನ್ನ ಅಲ್ಲಿಂದ ರೈಲ್ವೆ ಸ್ಟೇಷನ್ ಕೂಡ ಅವರೇ ಎಲ್ಲರೂ.
ಸಿರ್ಸಿ ಲಯನ್ಸ್ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಪಾದಪೂಜೆ ಮಾಡಿ ಅವರಿಂದ ಆಶೀರ್ವಾದ ಪಡೆಯುವುದರ ಮೂಲಕ ವಿಶಿಷ್ಟವಾಗಿ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿದರು.
ಓ ಸದ್ಗುರುವೇ, ಓ ಆತ್ಮಬಂಧುವೇ, ಓ ಸದ್ಗುರುವೇ, ಓ ಆತ್ಮಬಂಧುವೇ, ಓ ಮಹಾಮಹಿಮನೇ, ಓ ದಿವ್ಯಾತ್ಮನೇ, ಓ ದಿವ್ಯಾತ್ಮನೇ, ಓ ಸದ್ಗುರುವೇ, ಓ ಆತ್ಮಬಂಧುವೇ. ಪರಿಣಿತನೂ ನಾನಲ್ಲ, ಪರಿಜ್ಞಾನಿಯೂ ಅಲ್ಲ, ಪರಿಣಿತನೂ ನಾನಲ್ಲ, ಪರಿಜ್ಞಾನಿಯೂ ಅಲ್ಲ, ಪರಿಪೂರ್ಣತೆಯನಗಿಲ್ಲ, ಪರಿತ್ಯಕ್ತನಾಗಲ್ಲ, ಪರಿಪೂರ್ಣತೆಯನಗಿಲ್ಲ, ಪರಿತ್ಯಕ್ತನಾಗಲ್ಲ, ಪರಾಜಯವ ತೋರದೆ ಪರವಲಂಬಿಯ ಮಾಡದೆ, ಪರಾಜಯವ ತೋರದೆ ಪರವಲಂಬಿಯ ಮಾಡದೆ, ಪರಿಚಯಿಸು ಎನ್ನನು ಪರಿಪಕ್ವವಾಗಿಸಿ, ಪರಿಚಯಿಸು ಎನ್ನನು ಪರಿಪಕ್ವವಾಗಿಸಿ, ಓ ಸದ್ಗುರುವೇ, ಓ ಆತ್ಮಬಂಧುವೇ, ಓ ಸದ್ಗುರುವೇ, ಓ ಆತ್ಮಬಂಧುವೇ. ಕಗ್ಗತ್ತಲನೆ ಓಡಿಸಿ ಜ್ಞಾನ ಸುಧೆಯ ನೀಯುಣಿಸಿ, ಕಗ್ಗತ್ತಲನೆ ಓಡಿಸಿ ಜ್ಞಾನ ಸುಧೆಯ ನೀಯುಣಿಸಿ, ಕಗ್ಗಂಟನೆ.
ಜಿಲ್ಲೆಯ ಪ್ರತಿಷ್ಠಿತ ಟಿಎಸ್ಎಸ್ ಸಿರ್ಸಿ ಇದರ ಮರುಚುನಾವಣೆಗೆ ಸಂಬಂಧಿಸಿದಂತೆ ಸಹಕಾರ ಸಂಘಗಳ ಉಪನಿಬಂಧಕರು ಕಾರವಾರ ಇವರು ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೀಡಿದ ಆದೇಶವನ್ನು ತಡೆ ಹಿಡಿಯುವಂತೆ ಕೋರಿದ ಅರ್ಜಿಯನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠ ಇಂದು ತಿರಸ್ಕರಿಸಿದೆ. ಟಿಎಸ್ಎಸ್ ಇದರ ದಿನಾಂಕ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಡೆದ ಚುನಾವಣೆಯಲ್ಲಿ ಲೋಪದೋಷಗಳಾಗಿವೆ ಎಂದು ಕೆಲ ಷೇರು ಸದಸ್ಯರು ನೀಡಿದ ದೂರನ್ನು ಪರಿಗಣಿಸಿ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಹಕಾರ ಸಂಘಗಳ ಉಪನಿಬಂಧಕರು ಕಾರವಾರ ಇವರ ನ್ಯಾಯಾಲಯದಲ್ಲಿ ಮರುಚುನಾವಣೆ ಹೊರಡಿಸಿದ ಆದೇಶಕ್ಕೆ ತಡೆಯಾಜ್ಞೆ ಕೋರಿ ಹಾಲಿ ಟಿಎಸ್ಎಸ್ ಆಡಳಿತ ಕಮಿಟಿಯ ಅಧ್ಯಕ್ಷರಾದ ಗೋಪಾಲಕೃಷ್ಣ ವೈದ್ಯ ಹಾಗೂ ಉಳಿದ ನಿರ್ದೇಶಕರ ತಂಡವು ಕೆಎಟಿ ಇದರಲ್ಲಿ ನೀಡಿದ ಅರ್ಜಿಯನ್ನು ಕೆಎಟಿ ಇವರ ನ್ಯಾಯಾಲಯದಲ್ಲಿ ದಿನಾಂಕ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಿರಸ್ಕರಿಸಿ ವಿಚಾರಣೆಯನ್ನು ಮುಂದುವರಿಸುತ್ತಿದೆ. ಕೆಎಟಿಯಲ್ಲಿ ತಡೆಯಾಜ್ಞೆ ಪಡೆಯಲು ವಿಫಲರಾದ ಹಿನ್ನೆಲೆಯಲ್ಲಿ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಲ್ಲಿ ತಡೆಯಾಜ್ಞೆಗಾಗಿ ಸಲ್ಲಿಸಿದ ಮನವಿ ಕೂಡ ತಿರಸ್ಕೃತವಾಗಿದೆ ಎಂದು ಹೇಳಲಾಗುತ್ತಿದ್ದು, ಇದು ಕೂಡ ಗೋಪಾಲಕೃಷ್ಣ ವೈದ್ಯರಿಗೆ ಹೋರಾಟದಲ್ಲಿ ಆದ ತೀವ್ರ ಹಿನ್ನಡೆಯಾದಂತಾಗಿದೆ ಎಂದು ತಿಳಿದು ಬಂದಿದೆ. ಇದು ಟಿಎಸ್ಎಸ್ ಮರು ಚುನಾವಣೆಗೆ ದಾರಿಯಾಗಬಹುದೆನ್ನುವ ಮಾತು ಕೆಲ ಷೇರುದಾರರಿಂದ ಕೇಳಿ ಬಂದಿದೆ. ಸಿದ್ದಾಪುರ ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಗುರುಪೌರ್ಣಿಮಾ ಸಮಾರಂಭ ಶ್ರೀ ಶಂಕರ ಮಠದಲ್ಲಿ ನಡೆಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಮಾತನಾಡಿ, ನಿವೃತ್ತ ಶಿಕ್ಷಕ ಶಿಕ್ಷಕರಿಗೆ, ತಾಲೂಕಾ ಪ್ರಶಸ್ತಿ ಪಡೆದ ಶಿಕ್ಷಕರಿಗೆ, ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ, ಸಾಧಕ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಗೌರವಿಸಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಚಂದ್ರಕಲಾ ನಾಯ್ಕ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಭಾರತದ ಮೊದಲ ಉಪರಾಷ್ಟ್ರಪತಿಯಾಗಿ ನೇಮಕಗೊಂಡರು. ಭಾರತದ ಎರಡನೇ ರಾಷ್ಟ್ರಪತಿಗಳಾಗಿದ್ದರು. ಭಾರತೀಯ ಸನಾತನ ಧರ್ಮ ತತ್ವಜ್ಞಾನ ಕುರಿತು ವಿದೇಶಿಯರಿಗೆ ಮನಮುಟ್ಟುವಂತೆ ಮನವರಿಕೆ ಮಾಡಿಕೊಟ್ಟು ತತ್ವಶಾಸ್ತ್ರದ ಮೇರು ಶಿಖರವೇ ಆಗಿದ್ದಾರೆ.
ಗೌರವಿಸ್ತಾ ಇದೆ. ಅವರೆಲ್ಲರ ಮುಂದಿನ ನಿವೃತ್ತ ಬದುಕು ಹಸನಾಗಿರಲಿ, ಸುಖಮಯವಾಗಿರಲಿ, ಅವರ ಇಷ್ಟ ದೇವರುಗಳು ಅವರ ಅಭಿಷ್ಟಗಳನ್ನ ಪೂರೈಸಲಿ, ಹಾರೈಸಲಿ ಎನ್ನುವ ಒಂದು ಅಭಿಲಾಷೆಯೊಂದಿಗೆ ಅವರನ್ನು ಅತ್ಯಂತ ಪ್ರೀತಿಯಿಂದ ಸೇವೆಯನ್ನು ಮುಂದುವರಿಸಿ ಮುಂದುವರಿಸಿ ಪ್ರೌಢಶಾಲೆಗೆ ಬಡ್ತಿ ಹೊಂದಿ ಪ್ರೌಢಶಾಲೆ ಸರ್ಕಾರಿ ಪ್ರೌಢಶಾಲೆ ನಂದೊಳ್ಳಿ ಅಲ್ಲಿ ಸೇವೆಯನ್ನು ಮುಂದುವರಿಸಿ ಸರ್ಕಾರಿ ಪ್ರೌಢಶಾಲೆ ನಾಣಿಕಟ್ಟೆಯಲ್ಲಿ ಸೇವಾ ನಿವೃತ್ತಿಯನ್ನ ಹೊಂದಿರುತ್ತಾರೆ. ಇವರೆಲ್ಲರ ನಿವೃತ್ತಿಯ ಬದುಕು ಅತ್ಯಂತ ಹಸನಾಗಿರಲಿ, ಇವರ ಇಷ್ಟ ದೇವರುಗಳು ಅವರ ಅಭೀಷ್ಟಗಳನ್ನ ನೆರವೇರಿಸಲಿ.
ಭಗವಂತನ ಕೃಪಕಟಾಕ್ಷ ಇವರ.
ಶಿಕ್ಷಣಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆ ಇವತ್ತು ಮಾಡಿದೆ. ಇವತ್ತು ಪಠ್ಯ ಪುಸ್ತಕದಿಂದ ಹಿಡಿದು, ಬಿಸಿ ಊಟದ ಹಿಡಿದು, ಸಮವಸ್ತ್ರವನ್ನು ಕೊಡುವಂಥದ್ದಿರ್ಬೋದು, ಶೂ ಅನ್ನು ಕೊಡುವಂಥದ್ದಿರ್ಬೋದು, ಪೌಷ್ಟಿಕ ಆಹಾರವನ್ನು ಕೊಡುವಂಥದ್ದಿರ್ಬೋದು, ರಾಗಿ ಮಾಡುವಂಥ ಹಾಲನ್ನು ಕೊಡುವಂಥದ್ದಿರ್ಬೋದು, ಹೀಗೆ ಎಲ್ಲ ವ್ಯವಸ್ಥೆ ಸರ್ಕಾರ ಮಾಡಿರ್ಬೋದು. ಆದರೆ ಇವೆಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ಮಕ್ಕಳಿಗೆ ಅದನ್ನ ಕೊಡೋದ್ರ ಮುಖಾಂತರ ಅವರ ಶಿಕ್ಷಣದ ಸದ್ಬಳಕೆಯನ್ನು ಮಾಡುವಂತಹದ್ದು ನಿಮ್ಮ ಜವಾಬ್ದಾರಿ ಇರುತ್ತೆ. ಅಂತ ಜವಾಬ್ದಾರಿಯನ್ನು ತಾವು ಮಾಡಿದ್ದೀರಿ. ಅಂತ ಜವಾಬ್ದಾರಿಯನ್ನು ಇವತ್ತು ನಮ್ಮ ಜಿಲ್ಲೆಯ ಮಕ್ಕಳು ಎಲ್ಲೇ ಹೋದ್ರು ಕೂಡ, ಅವರು ಯಾವುದೇ ಕೋರ್ಸ್ ಉನ್ನತ ಶಿಕ್ಷಣ ಹೋಗಿ ಯಾವುದೇ ಕೋರ್ಸ್ ಹೋದರೂ ಕೂಡ ಮೊದಲನೇ ಸ್ಥಾನದಲ್ಲಿ ಪಾಸ್ ಆಗಿರುವಂತದನ್ನ ನಾವು ನೋಡ್ತಾ ಇದ್ದೀವಿ ನಾವು.
ಸಿರ್ಸಿ ಕಾ ಮಹಾರಾಜ ಇದೀಗ ಹಾವೇರಿಯಿಂದ ಹೊರಟಿದ್ದು, ಇನ್ನೇನು ಕೆಲ ನಿಮಿಷಗಳಲ್ಲಿ ಅಯ್ಯಪ್ಪ ನಗರ ತಲುಪಲಿದ್ದಾನೆ. ಬೃಹದಾಕಾರದ ಈ ಮಹಾರಾಜ ಈ ಬಾರಿಯ ಗಣೇಶೋತ್ಸವದ ಹೈಲೈಟ್ಸ್ಗಳಲ್ಲಿ ಒಂದಾಗಿದೆ. ಯುವಶಕ್ತಿಗಳ ಸಂಗಮದೊಂದಿಗೆ ಈ ಬಾರಿ ಅಯ್ಯಪ್ಪ ನಗರ ಸಾರ್ವಜನಿಕ ಗಜಾನನೋತ್ಸವವನ್ನು ಸಂಘಟಿಸಲಾಗಿದ್ದು, ಗಣಪತಿಯೇ ಆಕರ್ಷಣೆಯ ಕೇಂದ್ರವಾಗಲಿದೆ ಎನ್ನಲಾಗುತ್ತಿದೆ. ಯಮನಪ್ಪ ಕನಕಪ್ಪ ಹರಿಜನ್ ಇವರು ಜೋಯಿಡಾ ತಾಲೂಕಿನಿಂದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾದ ಶಿಕ್ಷಕರು. ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಶಿಕ್ಷಕರಾಗಿ ಉತ್ತಮವಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇವರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿದ್ದು ಅವರ ಕುಟುಂಬದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದೆ. ಇವರ ಮೂಲ ಊರು ಬಿಜಾಪುರ. ಅವರ ಪ್ರಶಸ್ತಿ ಪ್ರದಾನ ಸಮಾರಂಭ ನೋಡಲು ಇಡೀ ಕುಟುಂಬವೇ ಬಿಜಾಪುರದಿಂದ ಬಂದು ಒಂದು ದಿನ ಮೊದಲೇ ಸಿರಿಸಿಗೆ ಆಗಮಿಸಿದೆ ಎಂದರೆ ಅವರ ಕುಟುಂಬಕ್ಕೆ ಈ ಪ್ರಶಸ್ತಿ ಎಷ್ಟೊಂದು ಸಂಭ್ರಮ ಮನೆ ಮಾಡಿರಬಹುದು ನೀವೇ ಹೇಳಿ.
ಸರ್, ನಿಮ್ಮ ಹೆಸರು?
ಯಮನಪ್ಪ ಕನಕಪ್ಪ ಹರಿಜನ್.
ಯಾವ ಸ್ಕೂಲಲ್ಲಿ ಮೇಷ್ಟ್ರ ಕೆಲಸ ಮಾಡ್ತಿದ್ದೀರಾ?
ನಾವು ಸರ್ ಶ- ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಗೌಡ್ಸಾಡ, ಜೋಡೆ ಜೋಡ್ ಜೋಡೆ ತಾಲೂಕು, ಶೈಕ್ಷಣಿಕ ಜಿಲ್ಲೆ ಶಿರಸಿಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರ ಇಲ್ಲಿ ಇಲ್ಲಿವರೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸತತವಾಗಿ ಇಪ್ಪತ್ತಾರು ವರ್ಷಗಳ ಕಾಲ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ? ಯಾವ ತಾಲೂಕು? ಹಾಂ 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 ಯಾವ ಮೂಲ ಊರು ಯಾವ ಸರ್ ನಿಮ್ದು?
ನನ್ನ ಮೂಲ ಊರು, ನಾನು ಸ್ವಂತ ಊರು ವಿಜಯ ವಿಜಯಪುರ, ಸಿಂದಗಿ ತಾಲೂಕು, ಕನ್ನೊಳ್ಳಿ.
ಹಾಂ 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 ನಿಮ್ಗೆ ಇವತ್ತು ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿದೆ, ಏನು ಹೇಳ್ತೀರಾ?
ಸರ್, ನನಗೆ ಭಾಳ ತುಂಬ ಖುಷಿ ಆಗ್ತದೆ.
ಹಾಂ
ನಾನು ನನ್ನ ಸೇವೆಗೆ ಮೆಚ್ಚಿ ನಮ್ಮ ಅಧಿಕಾರಿಗಳು ನನಗೆ ಒಂದು ಪ್ರಶಸ್ತಿ ಕೊಟ್ಟದಕ್ಕೆ ನಾನು ಅವರಿಗೆ ತುಂಬ ಋಣಿಯಾಗಿದ್ದೀನಿ ಸರ್.
ಹಾಂ ಹಾಂ ಹ್ಞೂ ನಿಮ್ಗೆ ಮೊದಲೇ ಕೊಡ್ಬೇಕಾಯ್ತದು, ಲೇಟಾಗಿ ಬಂತು ಅನ್ಸುತ್ತ ನಿಮ್ಗೆ ಎಲ್ಲ?
ಹೌದು ಸರ್, ಹೌದು ಸರ್, ಹೌದು ಹೌದು.
ಲೇಟಾಗಿ ಬಂತು ಅನ್ಸುತ್ತೆ.
ಇಲ್ಲ, ಆದರೂ ಪರವಾಗಿಲ್ಲ ಸರ್.
ಆದರೂ ಹಾಂ ಹಾಂ
ನನಗೆ ನನ್ನ ಎಲ್ಲ ಮೇಲಧಿಕಾರಿಗಳು ನನಗೆ ನಂಬಿಕೆ ಇದೆ, ಅವರು ನನಗೆ ಮೇಲೆ ವಿಶ್ವಾಸವಿಟ್ಟು ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಹಾಂ ಒಂದ್ ಇವತ್ತೇನ್ ನಿಮ್ಗೇನ್ ಪ್ರಶಸ್ತಿ ಬಂದು ಇಡೀ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಆಗಿರ್ಬೇಕು.
ಹಬ್ಬದ ವಾತಾವರಣ ನನ್ನ ಮುಖ ನನ್ನ ಕುಟುಂಬ ಸಹಿತ ನನ್ನ ನನ್ನ ಹೆಂಡತಿ, ನನ್ನ ಮಕ್ಕಳು, ಮೊಮ್ಮಕ್ಕಳು, ಸೊಸೆ, ಮಗಳು ಎಲ್ಲರೂ ಬಂದಿದ್ದಾರೆ ಸರ್ ನನ್ನ ಈ ಕಾರ್ಯಕ್ರಮಗಳಲ್ಲಿ ಭಾಗವ ಭಾಗವಹಿಸಲಿಕ್ಕೆ.
ಎಲ್ಲರೂ ಬಂದಿರಿ? ಹಾ ಹಾ ಅಬ್ಬಾ. ಎಲ್ಲಿ ಬಿಜಾಪುರದಿಂದಾನು ಬಂದಾರೆ ನೋಡ್ಲಿಕ್ಕೆ, ಕಾರ್ಯಕ್ರಮ ನೋಡ್ಲಿಕ್ಕೆ?
ಹೌದು ಸರ್, ಬಿಜಾಪುರದಿಂದ ಬಂದಿದ್ದಾರೆ.
ಹಾ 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 ಏನ್ ಇನ್ನಿನ್ನ ಮಿತ್ರ ವಿದ್ಯಾರ್ಥಿಗಳು ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ನನ್ನ ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ಸಿಗಲಿ.
ಹಾ
ಇನ್ನೂ ನಾನು ಒಂದು ವರ್ಷ ನಿವೃತ್ತಿ ವಯಸ್ಸಿದೆ, ನಿವೃತ್ತಿ ಇದೆ ಒಂದು ವರ್ಷ ಒಂದು ವರ್ಷದಲ್ಲಿ ಅವರಿಗೆ ನಾನು ಇನ್ನೂ ನನಗೆ ಹೆಚ್ಚಿನ ಜವಾಬ್ದಾರಿ ಸರ್ ನನಗೆ ನಮ್ಮ ಅಧಿಕಾರಿಗಳು ನೀಡಿದ್ದಾರೆ, ನಮ್ಮ ಶಿಕ್ಷಣ ಇಲಾಖೆ ನಾನು ನೀಡಿದೆ.
ಹಾ ಹಾ ಹಾ
ಅವರಿಗೆ ನಾನು ತುಂಬ ಒಂದು ಗುಣಾತ್ಮಕ ಶಿಕ್ಷಣ, ಒಂದು ನವೀನ ಕಲೆಯನ್ನು ಅವರಲ್ಲಿ ಅಳವಡಿಸಲಿಕ್ಕೆ ನಾನು ತುಂಬ ಪ್ರಯತ್ನ ಮಾಡ್ತಿದ್ದೀನಿ ಸರ್.
ಹ್ಮ್ ಶಿಕ್ಷಕರ ವೃತ್ತಿ ಮಾಡೋದ್ರ ಬಗ್ಗೆ ನಿಮ್ಗೆ ಹೆಮ್ಮೆ ಇದೆಯಾ?
ಭಾಳ ಹೆಮ್ಮೆ ಇದೆ ಸರ್.
ಏನ್ ಹೇಳ್ತೀರಿ ಅವ್ರ ಅವ್ರ ವೃತ್ತಿ ಬಗ್ಗೆ ಏನ್ ಹೇಳ್ತೀರಿ?
ಇದು ಶ್ರೇಷ್ಠ ಇದೆ ಸರ್, ಶ್ರೇಷ್ಠವಾದ ಒಂದು ವೃತ್ತಿ. ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ ಸರ್.
ಹಾ ಹಾ ಹಾ
ವೃತ್ತಿ ನನಗೆ ಒಂದು ನನಗೆ ಕಲೆಯಾಗಿ ಒಂದು ಕರಗತವಾಗಿಬಿಟ್ಟೆ ಸರ್. ನಾನು ನಾನು ಯಾವಾಗಲೂ ಮಕ್ಕಳೊಂದಿಗೆ ಬೆರೀತಿದ್ದೀನಿ.
ಹಾ
ನಾನು ಹೆಂಡತಿ ಮಕ್ಕಳಿಗೆ ಬಿಟ್ಟು ನಾನು ಏಳು ಎಂಟು ವರ್ಷಗಳಿಂದ ನಾನು ಸ್ವಂತವಾಗಿ ಅಲ್ಲೇ.
ಯಾಕಂದ್ರೆ ಉತ್ತರ ಕನ್ನಡ ಮೂಲೆ ಅಂದ್ರೆ ಜೋಯಿಡಾ, ಅಲ್ಲಿಂದ ನೀವು ಮತ್ತೆ ಎಲ್ಲೋ ಬಿಜಾಪುರ, ನಿಮ್ಗೇನು ಸಮಸ್ಯೆ ಆಗೋದಿಲ್ವಾ?
ಹೌದು ಸರ್. ಇಲ್ಲ ಸರ್, ಸರ್ ಇಲ್ಲ ಸರ್.
ಸಂಸಾರ, ಹೆಂಡತಿ, ಮಕ್ಕಳು?
ನಾನು ತಿಂಗಳಿಗೆ ಒಂದ್ಸಲ ಸರಿ ರವಿವಾರ ಶನಿವಾರ ಹೋಗಿ ಬಂದು ನಾನು ಇಲ್ಲಿ ಮತ್ತೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ ಸರ್ ಮಕ್ಕಳೊಂದಿಗೆ.
ಹಾ
ನನ್ನ ಮಕ್ಕಳ ನನ್ನ ಮನೆಯ ಮಕ್ಕಳಂತೆ ಅವರು ನನ್ನ ನನ್ನ ಮೇಲೆ ಅಷ್ಟು ಪ್ರೀತಿ ಇದೆ ಮಕ್ಕಳು ಅಂದರೆ.
ಎಸ್. ಏನ್ರಿ ನಿಮ್ ಮನೆಯವ್ರಿಗೆ ಇವತ್ತು ಉತ್ತಮ ಶಿಕ್ಷಕ ಪ್ರಶಸ್ತಿ ಏನ್ ಹೇಳ್ತೀರಿ? ಖುಷಿ ಆಗಿದ್ಯಾ?
ಖುಷಿ ಆಗ್ಯಾವ ರೀ.
ಎಷ್ಟ್ ಯಾವಾಗ ಬಂದಿರಿ ನೀವು ಊರಿಗೆ ಇಲ್ಲಿ ಸಿರ್ಸಿಗೆ?
ಇಲ್ಲಿ ನಾಲ್ಕುವರೆಗೆ ಬಂದೀವಿ ನೋಡಿ.
ಬೆಳಗ್ಗೆ ನಾಲ್ಕೂವರೆಗೆ.
ಇಲ್ಲಿ ಒಂಬತ್ತು ಕೂತೀವಿ ಗಾಡಿಗೆ ಬ ಗಾಡಿ ಮಾಡ್ಕೊಂಡು ಬಂದೀವಿ ರೀ.
ಹಾ ಹಾ ಎಷ್ಟ್ ಜನ ಬಂದಿರಿ?
ಒಂಬತ್ತು ಕೂತೀವಿ ರೀ. ನನ್ನ ಮಗಳು ಅಳಿಯ ರೀ.
ಓ, ಅಷ್ಟು ಖುಷಿ ಆಗಿದೆ.
ನಮ್ಮ ಮಗಳು ಅಳಿಯ ರೀ, ಮತ್ತು ಮಗ ರೀ, ಸೊಸೆ, ಮೊಮ್ಮಕ್ಕಳು, ಏಳು ಮಂದಿ ಮೊಮ್ಮಕ್ಕಳು ರೀ.
ಹಾ ಅಬ್ಬಾ ಬಾ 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 ಎಲ್ಲ ನಿಮ್ದೇ ಕುಟುಂಬ ಇದು.
ಹ್ಞೂ, ನಮ್ಮದೇ ನೋಡಿರಿ.
Very good.
ಶಿಕ್ಷಕರ ದಿನಾಚರಣೆಯನ್ನು ಅರ್ಥಪೂರ್ಣಗೊಳಿಸುವ ಮತ್ತು ವಿದ್ಯಾರ್ಥಿಗಳಿಗೆ ಭವಿಷ್ಯದಲ್ಲಿ ಅನುಕೂಲವಾಗಲಿ ಎಂಬ ದೃಷ್ಟಿಯಿಂದ ಶ್ರೀ ವೆಂಕಟರಾವ್ ನಿಲೇಕಣಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನಿಲೇಕಣಿ ಸಿರ್ಸಿ ಇಲ್ಲಿ ಪತ್ರಿಕೋದ್ಯಮ ತರಬೇತಿ ತರಗತಿಗಳಿಗೆ ಪ್ರಾಚಾರ್ಯರಿಂದ ಚಾಲನೆ ನೀಡಲಾಯಿತು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದಂದು ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಗೌರವಾರ್ಥವಾಗಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಎಲ್ಲ ಉಪನ್ಯಾಸಕರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳಿಂದ ಪ್ರೀತಿ ಅಭಿಮಾನದ ಗೌರವ ಪಡೆದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪ್ರಾಚಾರ್ಯರಾದ ನರೇಂದ್ರ ನಾಯಕ್, ನಮ್ಮ ಕಾಲೇಜಿನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಭವಿಷ್ಯದಲ್ಲಿ ಯಾವ ಕೊರತೆ ಬರದಂತೆ ನಮ್ಮ ಮಿತಿಯೊಳಗೆ ಎಲ್ಲ ಬಗೆಯ ಜ್ಞಾನ ನೀಡುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು. ಕರ್ನಾಟಕ ರಾಜ್ಯ ಪಾನೀಯ ನಿಗಮ ನಿಯಮಿತ ಸಿರ್ಸಿ ಉಗ್ರಾಣದಲ್ಲಿ ದಾಸ್ತಾನಿದ್ದ ಸಮಯ ಮೀರಿದ ಮದ್ಯಗಳನ್ನು ಗುರುವಾರ ಮಧ್ಯಾಹ್ನ ಕಂದಾಯ ಇಲಾಖೆ, ಅಬಕಾರಿ ಇಲಾಖೆ ಮತ್ತು ಪಾನೀಯ ನಿಗಮದ ಅಧಿಕಾರಿಗಳ ಸಮಕ್ಷಮದಲ್ಲಿ ನಾಶಪಡಿಸಲಾಯಿತು. ಸಿರ್ಸಿ ಉಗ್ರಾಣದಲ್ಲಿ ದಾಸ್ತಾನಿದ್ದ ಸಮಯ ಮೀರಿದ ತೊಂಬತ್ತಾರು ಪೆಟ್ಟಿಗೆ ಹಾಗೂ ಎಪ್ಪತ್ತೊಂಬತ್ತು ಬಾಟಲಿಯಲ್ಲಿನ ಒಟ್ಟು ಎರಡು ಲಕ್ಷದ ಅರವತ್ತು ಸಾವಿರದ ಐನೂರ ಐವತ್ತೊಂದು ರೂಪಾಯಿಗಳ ಮೌಲ್ಯದ ಮದ್ಯ ಮತ್ತು ಬಿಯರ್ ಅನ್ನು ಅಧಿಕಾರಿಗಳು ನಾಶ ಮಾಡಿದರು. ಸಿರ್ಸಿ ಡಿಪೋ ಮ್ಯಾನೇಜರ್ ಶ್ರೀಕಾಂತ್ ಪಂಡಿತ್, ಅಬಕಾರಿ ಡಿಎಸ್ಪಿ ಶಿವಪ್ಪ, ಅಬಕಾರಿ ನಿರೀಕ್ಷಕ ತಿರುಮಲೇಶ್, ಕಂದಾಯ ಇಲಾಖೆಯ ಜಿಆರ್ ಪಾವಸ್ಕರ್ ಸೇರಿದಂತೆ ಇನ್ನಿತರರ ಕಾರ್ಯಾಚರಣೆಯಲ್ಲಿ ಮದ್ಯ ನಾಶಪಡಿಸಲಾಯಿತು.
ಅಬಕಾರಿ ಡೆಪ್ಟಿ ಕಮಿಷನರ್ ಜೊತೆಯಲ್ಲಿ ಮತ್ತು ಅಬಕಾರಿ ಇನ್ಸ್ಪೆಕ್ಟ್ರು ಸಿರ್ಸಿ ಡಿಪೋ ಮತ್ತು ನಾವು ಬಾಕಿ ಪ್ರೆಸ್ನವರು, ನೀವು, ಆಮೇಲೆ ತಹಶೀಲ್ದಾರ್ ಆಫೀಸಿಂದ ಒಬ್ಬರು, ಎಲ್ಲರ ಸಮ್ಮುಖದಲ್ಲಿ ಸುಮಾರು ಡೇಟ್ ಬಾರ್ ಆಗಿದ್ದ ಬೀರು ಮತ್ತು ಲ್ಯಾಬ್ ಐಟಮ್ ಅಂತೇಳಿ ನಮ್ಮಲ್ಲಿ ಜ್ಯೂಸ್ ಟೈಪ್ ಬಂತು, ಲೇಡೀಸ್ ಯೂಸ್ ಮಾಡುವಂಥ ಡ್ರಿಂಕ್ಸು ಕ್ಯಾನ್ಗಳು, ಅವನ್ನೆಲ್ಲ ಸುಮಾರಾಗಿ ಎರಡು ಲಕ್ಷ ಅರವತ್ತು ಸಾವಿರ ಅಮೌಂಟಿಂದು ಡಿಸ್ಟ್ರಾಯ್ ಮಾಡಾಯಿತು. ಅದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.